Hey. Mm. Mm.
ಅಯ್ಯೋ, ನನ್ನ ಕೈಲಿ ಆಗ್ತಿಲ್ಲ ಕಣೋ.
ಒಳ್ಳೆ ಕಾಮಿಡಿ ಅಲ್ಲ?
ಸಾಕು ನಿಲ್ಸು.
ಹೊಟ್ಟೆಲ್ಲ ಉಣ್ಣಾಗೋಯ್ತು. ಒಳ್ಳೆ ಕಾಮಿಡಿ ಅಲ್ಲ? ಏನಿದು, ಇವಳ ಗಂಡ ಇಲ್ಲಿಲ್ವೇ, ಫಾರಿನಲ್ಲಿದ್ದಾನೆ.
Mm.
ಒಳಗಡೆ ಬೇರೆ ಯಾರೋ ಹುಡುಗನ ಜೊತೆ ಮಾತಾಡೋಹಾಗೆ ನಗಿಯೋ ಥರ ಇದೆಯೇ?
Mm.
ಯಾರಾಗಿರ್ಬೋದು? ಒಂದ್ ವೇಳೆ ಅವ್ರ ಹಸ್ಬೆಂಡ್ ಮಹೇಶ್ ತಿರುಗಿ ಬಂದ್ಬಿಟ್ರೇನೋ?
Mm.
ಇರೋದಿಲ್ಲ, ಬಂದಿದ್ರೆ ಗೊತ್ತಾಗ್ತೈತೆ.
Mm.
ಮಹೇಶ್ ಊರಿಂದ ಬಂದ್ರೆ ನಾ ಮಾತ್ರ ಹೇಳ್ತಾ ಇದ್ನಲ್ವಾ?
ಸಾಕು ನಿಲ್ಸು.
ಸರಿ,
ಅಯ್ಯೋ, ನನ್ನ ಕೈಲಿ ಆಗ್ತಿಲ್ಲ
ನಾಳೆನೂ ಅಲ್ಲೇ ಹೋಗನ್ವಾ?
ಇನ್ನೊಂದ್ಸರಿ ಕೇಳಿ ನೋಡೋಣ.
ಕಣೋ. ಹೊರಗಡೆ ಯಾರಿಗಾದ್ರೂ ಕೇಳಿಸುತ್ತೆ, ಸುಮ್ಮನಿರೋ.
ಕೇಳಿಸ್ಕೊಂಡು ಕೇಳಿಸ್ಕೊಳ್ಳಿ, ನನಗೇನು ಭಯನಾ? ಅಯ್ಯಯ್ಯೋ, ಇದು ಮಹೇಶ್ ಅಲ್ವಲ್ಲ, ಬೇರೆ ಯಾವನೋ ಬೈದಾನೆ.
ಶೂ, ಯಾಕೋ ಹೀಗೆಲ್ಲ ಹೇಳ್ತಿದ್ಯಾ?
ಏನು ಈಗ ನಕ್ಕೊಂಡು ಮಾತಾಡ್ತಾ ಇದಾರಲ್ಲ?
ಶೂ, ನೀನ್ ಇದ್ಯಾ ನೋಡು.
ನಿನ್ನ ಗಂಡ ಅಲ್ಲಿ ಕಷ್ಟಪಡ್ತಾ ಇದ್ದಾನೆ, ನೀನಿಲ್ಲಿ ಬೇರೊಬ್ಬನ ಜೊತೆ ಸಂತೋಷವಾಗಿದೀಯಾ? ಒಳಗಡೆ ಯಾರಿದ್ದಾರೆ ಅಂತ ಕದ್ದು ನೋಡೋಣ.
ಅಯ್ಯೋ.
ಇವತ್ತು ಇವಳಿಗೆ ಒಂದು ಗತಿ ಕಾಣಿಸ್ಬೇಕಾಗಿರೋದೆ.
ಇರು ಇರು.
ಸರಿ, ಹೋಗ್ತೀನಿ.
ಹ್ಮ್. ಹೇ ಇರು, ಹೊರಗಡೆ ಯಾರಾದ್ರೂ ಇದ್ದಾರಂತ ನೋಡ್ತೀನಿ, ಆಮೇಲೆ ನೀನ್ ಹೊರಡು, ಸರಿನಾ?
ಹ್ಞೂ ಸರಿ,
ಸರಿ, ಯಾರೂ ಇಲ್ಲ, ನೀನ್ ಹೊರಡು.
ಹ್ಞೂ ಹೋಗ್ಬರ್ತೀನಿ, ಬಾಯ್.
ಬಾಯ್.
ಹ್ಞೂ ಯಾರಿವನು ಇಷ್ಟೊತ್ತಲ್ಲಿ ಬಂದು ಹೋಗ್ತಾ ಇದ್ದಾನೆ? ನಮಗೆ ಗೊತ್ತಿರೋ ಒಂಥರ ಇಲ್ವಲ್ಲ ಇವನು. ಯಾರಾಗಿರ್ಬೋದು ಇವನು?
ಏನ್ ಈಗ ತಾನೆ ಹೋದ, ಅಷ್ಟು ಬೇಗ ರಿಟರ್ನ್ ಬಂದಿದ್ದಾನೆ? ಹ್ಮ್. ಹೆಲೋ, ನೀವಾ? ಏನ್ ಇಷ್ಟೊತ್ತಲ್ಲಿ ಏನಕ್ ಬಂದಿದ್ದೀರಾ ಇಲ್ಲಿಗೆ?
ದೊಡ್ಡದಾಗೇನಿಲ್ಲ, ಪಕ್ಕದಲ್ಲಿ ತಾನೇ ಇದ್ದೀನಿ, ಅದಕ್ಕೆ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ಇಷ್ಟೊತ್ತಲ್ಲಿ ಬಂದು ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಿದ್ದೀರಾ? ಹ್ಮ್.
ಏಯ್, ನಿನ್ನ ಹತ್ರ ಒಂದು ವಿಷಯ ಮಾತಾಡೋಣ ಅಂತಾನೆ ಬಂದೆ.
ಏನ್ ವಿಷಯ ಹೇಳು.
ಇವಾಗ ಬಂದೋದ್ನಲ್ಲ, ಅವನಿಗೂ ನಿನಗೆ ಏನು ಲಿಂಕು?
ಏನ್ ಮಾತಾಡ್ತಿದ್ಯಾ? ಯಾರ್ ಬಂದ್ ಹೋದ್ರು?
<laughs> ಏನಿಲ್ಲ, ಅವನು ಇಲ್ಲಿ ಬಂದಿದ್ದು, ಒಳಗಡೆ ಇದ್ದಿದ್ದು ಎಲ್ಲಾನು ನೋಡಿದೆ.
ಏನ್ ವಟ್ಕೊಡ್ತಿದ್ಯಾ? ಏನು?
ಈ ವಿಷಯನ ನಾನು ನಿನ್ನ ಗಂಡನಿಗೆ ಹೇಳ್ಬಾರ್ದು ಅಂದರೆ ನೀನು ನನಗೊಂದು ಕೆಲಸ ಮಾಡಬೇಕು.
ಏನದು? ನನ್ಗೆ ಅರ್ಥ ಆಗ್ತಿಲ್ಲ.
ನೀನು ಇವಾಗ ನನಗೆ ಹತ್ತು ಸಾವಿರ ಕೊಟ್ಟೆ ಅಂತ ಇಟ್ಕೋ, ನಿನ್ನ ಗಂಡ ಹತ್ರ ನಾನೇನು ಹೇಳೋದಿಲ್ಲ. ಇಲ್ಲ ಅಂತ ಇಟ್ಕೋ, ಇಲ್ಲಿ ನಡೆದಿದ್ದು ಎಲ್ಲಾನು ನಿನ್ನ ಗಂಡನಿಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ.
ಹ್ಮ್.
ಆ ರೀತಿ ನಾನು ಹೇಳ್ಬಾರ್ದು ಅಂದರೆ ನನಗೆ ಬೇಕಾಗಿರೋ ಟೈಮಲ್ಲಿ ಒಂದೊಂದು ಸರಿನೂ ಬಂದು ನಿನ್ನ ಹತ್ರ ಕಾಸು ಕೇಳ್ತೀನಿ, ಕೊಟ್ಟಿಲ್ಲ ಅಂತ ಇಟ್ಕೋ, ಎಲ್ಲಾನು ಹೇಳ್ಬಿಡ್ತೀನಿ.
ಹೇಯ್ ಹೋಗೋ, ನಾನ್ ಇವನ್ ಜೊತೆ ರಿಲೇಶನ್ಶಿಪ್ಪಲ್ಲಿದ್ದೀನಿ ಅಂತ ಅವ್ರಿಗೆ ಯಾವತ್ತೋ ಗೊತ್ತು. ನೀನ್ ಹೊಸ್ದಾಗ್ ಹೇಳಕ್ ಏನೂ ಇಲ್ಲ. ದೊಡ್ಡದಾಗ್ ಬಂದ್ಬಿಟ್ಟ.
ಇದು ನಿನ್ನ ಗಂಡನಿಗೂ ಗೊತ್ತಾ?
ಹಾ
ಹಾಂ, ಕಲಿಕಾಲ ಇದೆಲ್ಲ ಎಲ್ಲಿವರೆಗೂ ಹೋಗಿ ಅಂತ್ಯ ಆಗುತ್ತೋ?
ಹಾ, ಜಾಗ ಖಾಲಿ ಮಾಡು.
ಹೋಗ್ತೀನಮ್ಮ. ಚಂದ್ರ ಸಿಂಧು ಆಡೋಣ ಅಂತ ನೋಡಿದ್ರೆ ಮುಗಿಯೋ ಥರ ಇಲ್ವೇ?
ಮೂತಿ ನೋಡು ಮೂತಿ.